ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಡೈಲಿ ನನ್ನ ರೊಟೀನು ಏನೇನು, ನಾನು ಡೈಲಿ ಬೆಳಗ್ಗೆಯಿಂದ ಮಲಗೋ ಅಷ್ಟರಲ್ಲಿ ಏನು ಕೆಲಸ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಅನ್ನಿಸ್ತು. ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. First six to seven Zumba ಕ್ಲಾಸ್ಗೆ ಹೋಗ್ತೀನಿ. ಅದು ಈಗ ಹಬ್ಬದ ಟೈಮಲ್ಲಿ ಸ್ವಲ್ಪ ಹೋಗೋಕೆ ಆಗ್ತಾಯಿಲ್ಲ, ಒಂದೊಂದು ದಿನ ಹೋಗ್ತೀನಿ. ಯಾಕೆಂದರೆ ನೈಟ್ ಮನೇಲಿ ಕೆಲಸ ಮಾಡೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗ್ತಾಯಿಲ್ಲ. ಹಂಗಾಗಿ ಒಂದೇ ಒಂದು ದಿವಸ ಹೋಗ್ತೀನಿ, ಹೋಗ್ತಾಯಿಲ್ಲ. ಬಟ್ ಅದೊಂದು ಅದಾಗಿದ್ದಾದಮೇಲೆ ಶಾಪಿಗೆ ಬರ್ತೀನಿ. ಶಾಪಲ್ಲಿ ಏನಪ್ಪ ಅಂದರೆ ಕಸ್ಟಮರ್ ಬರ್ತಾರೆ, ಆರ್ಡ್ರ್ ಕೊಡ್ತಾರೆ, ಆರ್ಡ್ರ್ ತೊಗೋತೀನಿ. ಅದು ಡಿಸೈನ್ಸ್ ಎಲ್ಲ ಏನೇನಿದೆ ಎಲ್ಲ ನೋಟ್ ಮಾಡ್ಕೋತೀನಿ. ಅವ್ರಿಗೆ ಯಾವ ಥರ ಬೇಕೋ ಅವ್ರ ಜೊತೆ ಕಮ್ಯುನಿಕೇಷನ್ ಇರುತ್ತೆ, ಮಾತಾಡ್ತೀನಿ. ಅದಾಗಿದ್ದಾದಮೇಲೆ ಆ ಬಟ್ಟೆಗೆ ಮ್ಯಾಚಿಂಗು, ಇದು important. Matching, thread, lining, fall, lace, tag, ಇದನ್ನೆಲ್ಲ ನನ್ನ ಹತ್ರ ಇರೋದನ್ನ ಮ್ಯಾಚ್ ಮಾಡಿ ಹಾಕ್ತೀನಿ. ಇಲ್ಲ ಅಂದರೆ ಬೇರೆ ಕಡೆ ತಂದು ಹಾಕಲೇಬೇಕು, ಅದನ್ನು ಹಾಕ್ತೀನಿ. ಅದಾಗಿದ್ದ ತಂದು ಅದನ್ನು ಫಸ್ಟ್ ತರ್ತೀನಿ. ತಂದಿದ್ದಾದಮೇಲೆ ಕಟಿಂಗು, ಕಟಿಂಗ್ ಫುಲ್ಲು ನಾನೇ ಮಾಡ್ಕೋತೀನಿ. ಇನ್ನು ಸ್ಟಿಚಿಂಗು ಅದನ್ನು ಅಷ್ಟೇ, ಪೂರಾ ಸ್ಟಿಚಿಂಗ್ ನನ್ನದೇ ಇರುತ್ತೆ. ಅದಾಗಿದ್ದಾದಮೇಲೆ ಕಾಜಾ ಬಟನ್ನು ಹುಕ್ಸು, ಅದನ್ನು ಕೂಡ ನಾನೇ ಮಾಡ್ತೀನಿ. ಅದಾದಮೇಲೆ ಓವರ್ಲಾಕು, ಅದು ಕೂಡ ನಾನೇ ಮಾಡ್ತೀನಿ. ಅದಾದಮೇಲೆ ಐರನ್ನು, ಅದು ಕೂಡ ನನ್ನದೇ ಇರುತ್ತೆ. ಐರನ್ ಮಾಡಿ ನೀಟಾಗಿ ಹ್ಯಾಂಗ್ ಮಾಡಿ ನೇತಾಕ್ಬಿಡ್ತೀನಿ, ಓಕೆನಾ. ಅದಾಗಿದ್ದಾದಮೇಲೆ ಸ್ಯಾರಿ, ಸ್ಯಾರಿಗೆ ಜಿಗ್ಜಾಗು ನಾನೇ ಮಾಡ್ತೀನಿ, ಫಾಲು ನಾನೇ ಹಾಕ್ತೀನಿ. ಅಲ್ಲಿಗೆ ಸ್ಯಾರಿ ಬ್ಲೌಸ್ ಕತೆ ಮುಗೀತು. ಅದಕ್ಕೆ ಏನೇ ಡಿಸೈನ್ ಇದ್ದರೂ ಎಲ್ಲ ಥರ ಡಿಸೈನ್ ನಾನೇ ಮಾಡೋದು, ಓಕೆನಾ. ನೆಕ್ಸ್ಟು ಆಲ್ಟ್ರೇಷನ್ ಅಂತ ಬಂದರೆ ತುಂಬ ಜನ ಆಲ್ಟ್ರೇಷನ್ ತೊಗೊಬರ್ತಾರೆ. ಡ್ರೆಸ್ ತೊಗೊಂಡಿರ್ತಾರೆ, ರೆಡಿಮೇಡ್ ಟಾಪ್ ತೊಗೊಂಡಿರ್ತಾರೆ, ಸ್ಟಿಚ್ ಆಗಿರ್ಬೋದು, ಇಲ್ಲ ಹಳೆ ಬಟ್ಟೆ ಹರ್ದಿರುತ್ತೆ. ಪ್ರತಿಯೊಂದು ಆಲ್ಟ್ರೇಷನು ನಾನು ಮಾಡಿಕೊಡ್ತೀನಿ. ಪ್ಯಾಂಟ್ ಎಲ್ಲ ತೊಗೊಬರ್ತಾರೆ, ಜೀನ್ಸ್ ಪ್ಯಾಂಟು, ಲೆಂತ್ ಶಾರ್ಟ್ ಮಾಡೋದು, ಟೈಟ್ ಮಾಡೋದು, ಪ್ರತಿಯೊಂದು ಆಲ್ಟ್ರೇಷನು ಮಾಡ್ತೀನಿ. ನಾನು ಒಂದು ಕಸ್ಟಮರ್ ಕೂಡ ಆಗಲ್ಲ ಈ ಕೆಲಸ ಅಂತ ವಾಪಸ್ ಕಳಿಸಲ್ಲ. ಈ ವಿಚಾರಕ್ಕಂತೂ ನನ್ನ ಮೇಲೆ ನನಗೆ ಖುಷಿ ಇದೆ. ಯಾಕಪ್ಪ ಅಂದರೆ ಏನೇ ಆಲ್ಟ್ರೇಷನ್ ತೊಗೊಬರಲಿ, ಯಾವುದೇ ಥರ ಡಿಸೈನ್ ಬ್ಲೌಸ್ ತೊಗೊಂಡು ಬರಲಿ, ಯಾವುದನ್ನು ಕೂಡ ಆಗಲ್ಲ ಇದು ನನ್ನ ಕೈಯಲ್ಲಿ ಅಂತ ನಾನು ಯಾರಿಗೂ ವಾಪಸ್ ಕಳಿಸಿಲ್ಲ, ಕಳ್ಸೋದು ಇಲ್ಲ. ಪ್ರತಿ ಒಂದು ಡಿಸೈನು ನಾನು ಮಾಡಿಕೊಡ್ತೀನಿ, ಆಗುತ್ತೆ ಅಂತೀನಿ. ಬೇರೆ ಟೈಲರ್ಗಳು ಆಗಲ್ಲ ಅಂತ ಕ ಕಳಿಸಿರ್ತಾರೆ, ಅವ್ರು ನನ್ನ ಹತ್ರ ತೊಗೊಂಡು ಬರ್ತಾರೆ, ಎಷ್ಟೊಂದು ಕಡೆ ಕೇಳಿದೆ ಅಂತ ನಾನು ಅದನ್ನು ಮಾಡ್ಕೊಡ್ತೀನಿ. ಅದು ನನಗೆ ಖುಷಿ ಇದೆ. ಅದಾದಮೇಲೆ ಏನೇನೋ ಬರ್ಕೊಂಡಿದ್ದೀನಿ. ಇನ್ನು ಪಾರ್ಲರು, ಪಾರ್ಲರ್ ಕೆಲ್ಸಕ್ಕೆ ಬಂದರೆ ಹೇರ್ ಕಟ್ ಮಾಡ್ತೀನಿ. ಐಬ್ರೋ ಅಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ವ್ಯಾಕ್ಸು ಮತ್ತು ಫೇಶಿಯಲ್ಲು, ವ್ಯಾಕ್ಸು ಫೇಶಿಯಲ್ಲು ನನಗೆ ಟೈಲರಿಂಗ್ ಸ್ಟಿಚಿಂಗ್ ಕೆಲಸ ಜಾಸ್ತಿ ಇತ್ತು ಅಂದರೆ ಅದನ್ನು ಅವಾಯ್ಡ್ ಮಾಡ್ತೀನಿ, ಆಗಲ್ಲ ಅಂತ ಹೇಳ್ತೀನಿ. ಐಬ್ರೋ ಮಾತ್ರ ಡೈಲಿ ಬರ್ತಾ ಇರ್ತಾರೆ, ಡೈಲಿ ಮಾಡ್ತೀನಿ. ಹೇರ್ ಕಟ್ ಇದ್ದರೆ ಹೇರ್ ಕಟ್ಟು ಮಾಡಿಕೊಡ್ತೀನಿ. ಅದಾದಮೇಲೆ ಬಟ್ಟೆಯಲ್ಲಿ ನಾನು ಪ್ರತಿಯೊಂದು ಥರನೂ ಸ್ಟಿಚ್ ಮಾಡ್ತೀನಿ. ಯಾವಾಗಲೂ ಹೇಳ್ದಂಗೆ ಗೌನು, ಕ್ರಾಪ್ ಟಾಪ್ ಆಗಿರ್ಬೋದು, ಸಲ್ವಾರ್ ಆಗಿರ್ಬೋದು, ಸ್ಯಾರಿ ಬ್ಲೌಸು, ಯಾವುದೇ ಥರ ಡಿಸೈನ್ ನೀವು ಫೋನಲ್ಲಿ ತೋರಿಸಿದ್ರೆ ಸಾಕು ಕ್ಯಾಟ್ಲಾಗ್, ಅದನ್ನು ನಾನು ಮಾಡಿಕೊಡ್ತೀನಿ. ಇನ್ನು ಎಂಬ್ರಾಯ್ಡ್ರಿ, ಎಂಬ್ರಾಯ್ಡ್ರಿ ಅಂತ ಬಂದರೆ ಮಿಷಿನ್ ಎಂಬ್ರಾಯ್ಡ್ರಿ ಮಾಡ್ತೀನಿ, ನೀವೇ ನೋಡಿರ್ತೀರ. ಹ್ಯಾಂಡ್ ವರ್ಕ್ ಮಾಡ್ತೀನಿ.
ಪ್ರತಿಯೊಂದು ಡಿಸೈನು ಯಾವ್ದು ಹೇಳಿದ್ರು ಹೆವಿ ಇರೋದನ್ನ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಟೈಮ್ ಇರಲ್ಲ ಒಂದು. ಅದು ನಾವು ಡೈಲಿ ಮಾಡಿ ಹ್ಯಾಂಡ್ ವರ್ಕ್ ರೂಢಿ ಇರೋದಿಲ್ಲ, ಅಭ್ಯಾಸ ಇರಲ್ವಲ್ಲ, ಹಂಗಾಗಿ ತುಂಬ ಟೈಮ್ ಹಿಡಿಯುತ್ತೆ. ಹಂಗಾಗಿ ಹ್ಯಾಂಡ್ ವರ್ಕ್ನ ಜಾಸ್ತಿ ಮಾಡಲ್ಲ, ಸಿಂಪಲ್ ಇದ್ದರೆ ಮಾಡ್ತೀನಿ. ಹೆವಿ ಇದ್ದರೆ ಹೊರ್ಗಡೆ ಕೊಟ್ಟು ಮಾಡಿಸಿ ಸ್ಟಿಚ್ ಅಂತೂ ಮಾಡ್ಕೊಡ್ತೀನಿ. ಆಗಲ್ಲ ಅಂತ ಯಾರಿಗೂ ಕಳಿಸಲ್ಲ, ಬೇರೆ ಕಡೆ ಮಾಡಿಸಿ ಮಾಡ್ಕೊಡ್ತೀನಿ. ಮೆಷಿನ್ ವರ್ಕು ಅಷ್ಟೇ, ಸಿಂಪಲ್ ವರ್ಕು ಸ್ವಲ್ಪ ನನ್ನ ಕೈಲಿ ಆಗಂಥದ್ದಿದ್ರೆ ನಾನೇ ಮಾಡ್ತೀನಿ, ಬಟ್ ಟೈಮ್ ಇರ್ಬೇಕು ಮೇಯ್ನು. ಇಲ್ಲ ಅಂದರೆ ಅದನ್ನು ಹೊರ್ಗಡೆ ಕೊಟ್ಟು ಮಾಡಿಸ್ತೀನಿ. ಇನ್ನು ಮೆಷಿನ್ ರಿಪೇರಿ ಅಂತ ಬಂದರೆ ನಾನು ಯಾವ ಮೆಕ್ಯಾನಿಕ್ಕು ಕರೆಯಲ್ಲ, ಎಲ್ಲ ನಾನೇ ಮಾಡ್ಕೋತೀನಿ. ಅದು ಮಿಷಿನ್ ಅಂತ ದೊಡ್ಡ ಪ್ರಾಬ್ಲಮ್ ಏನೂ ಬರಲ್ಲ, ಚಿಕ್ಕ ಚಿಕ್ಕ ಪ್ರಾಬ್ಲಮ್ ಬರುತ್ತೆ, ಎಲ್ಲನೂ ನಾನೇ ಸಾಲ್ವ್ ಮಾಡ್ಕೋತೀನಿ, ನಾನೇ ರೆಡಿ ಮಾಡ್ಕೋತೀನಿ. ಮೊನ್ನೆಲ್ಲ ಓರ್ಲಾಕ್ ಮಿಷಿನ್ನು ಅಷ್ಟೇ, ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನಾನೇ ಮಾಡಿಕೊಂಡೆ. ಇನ್ನು ಎಂಬ್ರಾಯ್ಡ್ರಿ ಮಿಷಿನ್ ಅಂತೂ ತಂದು ಹೊಸದ್ರಲ್ಲೇ ಅದು ಪ್ರಾಬ್ಲಮ್ ಆಗೋಗ್ಬಿಟ್ಟಿತ್ತು. ತಂದಿದ್ದ ಖುಷಿಲಿ ಏನಾಯ್ತಪ್ಪ ಅಂದರೆ ಎರ್ರಾ ಬಿರಿ ನೈಟ್ ಒಂದು ಗಂಟೆ ಎರಡು ಗಂಟೆ ತನಕ ಪ್ರಾಕ್ಟೀಸ್ ಮಾಡಿ ಮಾಡಿ ಎಂಬ್ರಾಯ್ಡ್ರಿ ಮಾಡೋದು ನನಗೆ ತುಂಬ ಆಸೆ ಆಯಿತು. ಈ ಹೊರ್ಗಡೆ ಎಂಬ್ರಾಯ್ಡ್ರಿ ಮಾಡ್ತಾ ಇರ್ತಾರಲ್ವ, ಬೇರೆಯವ್ರ ಶಾಪಿಗೆ ಕೊಡೋಕೆ ಹೋಗ್ತಾ ಇದ್ನಲ್ಲ, ಅವಾಗ ನೋಡ್ತಾ ಇದ್ದೆ, ಅಟ್ಲೀಸ್ಟ್ ಒಂದು ಲೈನ್ ಆದರೂ ಮಾಡಬೇಕು ಎಂಬ್ರಾಯ್ಡ್ರಿ ಅಂತ ನಂಗೆ ತುಂಬ ಆಸೆ ಇತ್ತು. ಸೊ ಆ ಮಿಷಿನ್ ತೊಗೊಂಡಿದ್ದ ಖುಷೀಲಿ ಆ ನೈಟೆಲ್ಲ ಮಾಡಿ ಮಾಡಿ ನೈಟು ಡೇ ಅದೇ ಮಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬಟ್ ಆ ಪ್ರಾಬ್ಲಮ್ನ ನಾನೇ ಸಾಲ್ವ್ ಮಾಡಿಕೊಂಡೆ. ಹೊಸದಲ್ವ ಮಿಷಿನ್ ತಂದಿದ್ದು, ಸೊ ಅಂಗಡಿಯವ್ರಿಗೆ ತೊಗೊಂಡೋಗಿ ಕೊಡೋಣ ಹೇಳೋಣ ಅನ್ನೋವಷ್ಟು ಪೇಷನ್ಸ್ ಇರಲಿಲ್ಲ. ನಾನೇ ಕೂತ್ಕೊಂಡು ನೈಟ್ ರಾತ್ರಿ ರಾತ್ರಿ ರೆಡಿ ಮಾಡಿಬಿಟ್ಟೆ. ಬಟ್ ಎಲ್ಲ ಮಿಷಿನು ಆಲ್ಮೋಸ್ಟ್ ನಾನು ರೆಡಿ ಮಾಡ್ಕೋತೀನಿ, ಮೆಕ್ಯಾನಿಕ್ನ ಕರೆಯೋದೇ ಇಲ್ಲ. ಎಲೆಕ್ಟ್ರಿಕ್ ಕೆಲಸನೂ ಅಷ್ಟೇ, ನಾನು ಸ್ವಲ್ಪ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಇವಾಗ ಈ ಟೇಬಲ್ ಇಲ್ಲಿರುತ್ತೆ, ಇನ್ನೊಂದು ತಿಂಗ್ಳಿಗಾಗಲೇ ಇನ್ನೆಲ್ಲೋ ಇರುತ್ತೆ. ಮಿಷಿನ್ ಇಲ್ಲಿ ಹಾಕೊಂಡಿರ್ತೀನಿ, ಇನ್ನೊಂದು ತಿಂಗ್ಳಿಗೆ ಇನ್ನೊಂದು ಕಡೆ ಹಾಕೊಂಡಿರ್ತೀನಿ. ಆ ಟೈಮಲ್ಲೆಲ್ಲ ಎಲೆಕ್ಟ್ರಿಕ್ ವರ್ಕ್ ವೈರ್ಗಳು ಎಲ್ಲೆಲ್ಲಿ ಬೇಕು ಅದೆಲ್ಲ ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ. ಆ ಸ್ವಿಚ್ ಬೋರ್ಡ್ಗಳಾಗಿರ್ಬೋದು, ಎಲ್ಲಿ ಫಿಟ್ಟಿಂಗ್ ಮಾಡಬೇಕೆಲ್ಲ ನಾನೇ ಮಾಡ್ಕೋತೀನಿ. ಇನ್ನು ಈ ಸಿ ಸಿ ಕ್ಯಾಮ್ರಾ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಹಾಂ ಇದೆ, ಅದನ್ನು ಅಷ್ಟೇ ನಾನೇ ಇನ್ಸ್ಟಾಲ್ ಮಾಡಿದ್ದು, ನಾನೇ ಫಿಟ್ಟಿಂಗ್ ಮಾಡ್ಕೋತೀನಿ. ಇನ್ಸ್ಟಾಲು ಏನಾದ್ರು ಗೊತ್ತಾಗಿಲ್ಲ ಅಂದರೆ ಜಸ್ಟ್ ಯೂಟ್ಯೂಬ್ ಅಷ್ಟೇ, ಯೂಟ್ಯೂಬ್ ಹೋಗ್ತೀನಿ, ಯೂಟ್ಯೂಬ್ ಚೆಕ್ ಮಾಡ್ತೀನಿ, ಯೂಟ್ಯೂಬಲ್ಲಿ ನೀಟಾಗಿ ಹೇಳ್ಕೊಡ್ತಾರೆ, ಅದನ್ನ ನೋಡಿ ನಾನು ಸ್ವಲ್ಪ ಐಡಿಯಾ ಉಪಯೋಗಿಸ್ಕೊಂಡು ಮಾಡಿಬಿಡ್ತೀನಿ. ಅದನ್ನು ಹಂಗೆ ಮಾಡಿದ್ದು, ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿದ್ದು ಹಂಗೇನೆ, ಯೂಟ್ಯೂಬಲ್ಲಿ ಚೆಕ್ ಮಾಡಿ ಅದ್ರ ಪ್ರಕಾರ ಫೋನಲ್ಲಿ ಮಾಡಿ ಮಾಡಿ ಮಾಡಿಬಿಟ್ಟೆ. ಹಂಗೆ ಪ್ರತಿಯೊಂದು ಅಷ್ಟೇ. ಈಗ ಏನೇ ಅರೇಂಜ್ ಶಾಪ್ ಅರೇಂಜ್ ಮಾಡೋದಿದ್ರು ನಾನೇ ಮಾಡ್ತೀನಿ. ಇನ್ನು ನಾನು ಮಾಡದೇ ಇರೋ ಕೆಲಸ ಅಂದರೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಇವಾಗ ಬೇಜಾರಾಗ್ಬೋದು, ಸ್ವಲ್ಪ ದೇವ್ರ ಪೂಜೆ ಮಾಡೋದು ನಾನು ಕಡಿಮೆ, ಮನೆ ಕೆಲಸ ಮಾಡೋದು ಕಡಿಮೆ. ಇದೆರಡು ನಾನು ಇದನ್ನೆಲ್ಲ ಮಾಡಿ ಮಿಕ್ಕಿದ ಟೈಮಲ್ಲಿ ಇದನ್ನು ಮಾಡ್ತೀನಿ. ಹಂಗಂತ ದೇವ್ರು ಇಷ್ಟ ಇಲ್ಲ ಅಂತಲ್ಲ, ಬಟ್ ಟೈಮ್ ಸಿಗಲ್ಲ. ನಾನು ಮಾಡೋ ಕೆಲಸದಲ್ಲೇ ದೇವ್ರನ್ನ ನೋಡ್ತೀನಿ. ಇನ್ನೇನು ಹೇಳ್ಬೇಕಂತ ಗೊತ್ತಾಗ್ತದೆ. ಇದ್ರ ಮಧ್ಯೆ ಸ್ವಲ್ಪ ಬ್ಯಾಂಕ್ ಕೆಲಸ, ಸೈಬರು, ಅಲ್ಲಿ ಇಲ್ಲಿ ಏನೋ ಪೇಪರ್ಸ್ ಹೋಗೋದು ಬರೋದಿರುತ್ತೆ, ಅದನ್ನು ಆವಾಗ ಗ್ಯಾಪಲ್ಲಿ ಮಾಡ್ಕೋತೀನಿ. ಯಾಕೆಂದರೆ ನಮ್ಮದೇ ಶಾಪ್ ಇರೋದ್ರಿಂದ ಯಾವಾಗ ಬೇಕೋ ಕ್ಲೋಸ್ ಮಾಡ್ಕೋಬೋದು, ಹೋಗ್ಬೋದು.
ಮೊನ್ನೆ ಎಲ್ಲ ನನ್ನ ಮಗಳದು ಬರ್ತ್ ಸರ್ಟಿಫಿಕೇಟ್ ಮೇಲೆ ನೇಮ್ ಇಲ್ಲ ಅಂತ ಇತ್ತು, ಅದನ್ನು ಹಾಕ್ಸೋಕ್ಕೆ ಮಲ್ಲೇಶ್ವರಂಗೆ ಹೋಗ್ಬೇಕಿತ್ತು, ಹೋಗಿದ್ದೆ. ಈ ಬರ್ತ್ ಸರ್ಟಿಫಿಕೇಟ್ ಮೇಲೆ ನೇಮ್ ಹಾಕೋ ವಿಚಾರ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಯಾಕೆಂದರೆ ಇದು ತುಂಬ ಜನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋಗೆ ಹಾಕಿದ್ರೆ ತುಂಬ ಜನ ಈ ವಿಡಿಯೋ ಫುಲ್ ನೋಡೋದಿಲ್ಲ, ಹಂಗಾಗಿ ಅವ್ರಿಗೆ ಮಾಹಿತಿ ಸಿಗಲ್ಲ. ಸೊ ಅದನ್ನು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಈ ಥರ ಎಲ್ಲ ಕೆಲಸನೂ ಮಾಡ್ಕೋತೀನಿ. ನನ್ನ ಒಟ್ಟಿನಲ್ಲಿ ನಾನು ಮಾಡೋ ಕೆಲಸದಲ್ಲಿ ನನಗೆ ತುಂಬಾ ಖುಷಿ ಇದೆ. ಖುಷಿಯಿಂದನೇ ನನ್ನ ಕೆಲಸನ ನಾನು ಮಾಡ್ತಾಯಿದ್ದೀನಿ. ನಾನು ನನ್ನ ದಿನಚರಿ ನಾನು ಎಂಜಾಯ್ ಮಾಡ್ತಿದ್ದೀನಿ. ಇನ್ನು ಮಗ್ಳಿಗೆ ಟ್ಯೂಷನಿಗೆ ಬಿಡಕ್ಕೆ ಬಿಡೋಕ್ಕೆ ಟೈಮ್ ಆಯಿತು, ಟ್ಯೂಷನ್ ಹತ್ರ ಹೋಗಬೇಕು. ಹೋಗ್ಬಿಟ್ಟು ಎರಡು ಬರ್ತೀನಿ, ಮತ್ತೆ ಇನ್ನೆರಡು ಅವರ್ ಕರ್ಕೊಂಬರಕ್ಕೆ ಹೋಗಬೇಕು. ಇದೊಂದು ಎಕ್ಸ್ಟ್ರಾ ಕೆಲಸ ಇವಾಗ ಹೇಳ್ತಾ ಇದ್ದೀನಿ. ಇನ್ನು ಸ್ಕೂಲಿಗೆ ಬಿಡೋದು ಏನು ಅಂತ ತೊಂದರೆ ಇಲ್ಲ, ಸ್ಕೂಲಿಗೆ ನಿಯರೇ ಮನೆ ಇರೋದ್ರಿಂದ ಅವಳೇ ಹೋಗ್ತಾಳೆ ಬರ್ತಾಳೆ. ಟ್ಯೂಷನ್ಗೆ ಮಾತ್ರ ನಾನು ಬಿಟ್ಟು ಕರ್ಕೊಂಡು ಬರ್ತೀನಿ. ನನ್ನ ದಿನಚರಿ ಇಷ್ಟಿರುತ್ತೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇರ್ತಾರೆ, ನೀನು ಮಾಡದೇ ಇರೋ ಕೆಲಸನೇ ಇಲ್ಲ ಬಿಡಮ್ಮ ಅಂತಾರೆ. ಇನ್ನೂ ಏ ಇನ್ನೂ ಏನಾದ್ರು ಕೆಲಸ ಇದ್ದರೆ ಅವರೇ ಹೇಳ್ತಾರೆ, ನೋಡು ನೀನು ಇದನ್ನು ಮಾಡಿಲ್ಲ ಇದೊಂದು ಮಾಡಿಬಿಡು, ಇದನ್ನು ಮಾಡಿಲ್ಲ ಇದೊಂದು ಮಾಡಿಬಿಡು ಅಂತ ಹೇಳ್ತಾ ಇರ್ತಾರೆ. ಸೊ ನಂಗೆ ಇಷ್ಟ ಆಗುತ್ತೆ, ನನಗೆ ನಾ ಎಲ್ಲ ಥರ ಕೆಲಸ ಮಾಡೋಕ್ಕೆ ನಂಗೆ ಇಷ್ಟ ಆಗುತ್ತೆ, ಮಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಸ್ಯಾರಿಗೆ ಕುಚ್ಚು ನಾನೇ ಹಾಕ್ತೀನಿ ಅಂತ ಹೇಳೋದು ಈ ವಿಡಿಯೋದಲ್ಲಿ ಮರ್ತೋಗಿತ್ತು, ಹಂಗಾಗಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಯಾರಿ ಕುಚ್ಚು ಅಂದರೆ ಬೇಬಿ ಕುಚ್ಚಾಗಿರ್ಬೋದು, ಕ್ರೋಶಾದಾಗಿರ್ಬೋದು, ಸ್ಯಾರಿ ಕುಚ್ಚು ಕೂಡ ನಾನೇ ಹಾಕ್ತೀನಿ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಟೈಲರಿಂಗ್ ಕೆಲಸದಲ್ಲಿ ಏನೇನು ಕೆಲಸ ಇರುತ್ತೆ, ಯಾವುದೇ ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸ ಆದರೂ ಹೊರಗಡೆ ಕೊಡಲ್ಲ, ಪ್ರತಿಯೊಂದು ಕೆಲಸ ನಾನೇ ಮಾಡ್ತೀನಿ. ಅದು ನನಗೆ ಖುಷಿ ಇದೆ, ಹೆಮ್ಮೆ ಇದೆ. ಇನ್ನು ಅದ್ರ ಮಧ್ಯ ಈ ಥರ ಒಂದೊಂದು ವೀಡಿಯೋ ಬೇರೆ ಮಾಡ್ತಾ ಇರ್ತೀನಿ, ಅದನ್ನ ಹೇಳಲಿಲ್ಲ. ಅವಾಗವಾಗ ಟೈಮ್ ಮಾಡಿಕೊಂಡು ಸ್ವಲ್ಪ ರೀಲ್ಸ್ ಕೂಡ ಮಾಡ್ತೀನಿ. ಇನ್ನೂ ಏನೇನು ಮಾಡ್ತೀನಿ ಮರ್ತೋಗಿದ್ದೀನಿ, ಗೊತ್ತಿರೋವಷ್ಟು ಹೇಳಿದ್ದೀನಿ. Thank you.
O hi, ನಮಸ್ತೆ. ಏನಪ್ಪ ಮತ್ತೆ ಬಂದ್ಲು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗೇನಿಲ್ಲ, ಇಂಪಾರ್ಟೆಂಟ್ ಈ ವಿಡಿಯೋದಲ್ಲಿ ಹೇಳೋದೇ ಮರ್ತೋಗಿತ್ತು. ಏನಪ್ಪ ಅಂದರೆ ನಾನು ಮೇಕಪ್ ಆರ್ಟಿಸ್ಟ್ ಕೂಡ. ಸೂಪರಾಗಿ ಬ್ರೈಡಲ್ ಮೇಕಪ್ ಮಾಡ್ಕೊಡ್ತೀನಿ, ನಾನ್ ಬ್ರೈಡಲ್ಲು ಮಾಡ್ತೀನಿ, with hair style, sari draping, ಪ್ರತಿಯೊಂದು ಫಂಕ್ಷನ್ಗೆ ಏನೇ ಮೇಕಪ್ ಇದ್ರೂ ಮಾಡ್ಕೊಡ್ತೀನಿ. ಇದನ್ನೇ ಮೇಯ್ನ್ ಇಂಪಾರ್ಟೆಂಟ್ ಹೇಳೋದು ಮರ್ತೋಗಿತ್ತು, ಹಂಗಾಗಿ ಮತ್ತೆ ಹೇಳ್ತಾ ಇದ್ದೀನಿ. ಇನ್ನು ಅದೇನೇನು ಮರ್ತೋಗಿದ್ದೀನೋ ಗೊತ್ತಿಲ್ಲ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಏನೋ ನೆನಪಾದರೂ ಅಟ್ಯಾಚ್ ಮಾಡೋಕ್ಕೋಗಲ್ಲ.